ಹಲೋ.
ಸೋಮಣ್ಣ.
ಹಾ,
ಡೈರೆಕ್ಟ್ ಆಗಿ ಮಾಡಿಸ್ದೆ ಅಣ್ಣ, ಆಯ್ತು ಎಫ್ ಸಿ.
ಯಾವುದು?
ಅದೇ ಇದು ಬೆಳಿಗ್ಗೆ ಫೋನ್ ಮಾಡಿದ್ನಲ್ಲ.
ಗೊತ್ತೇ ಗೊತ್ತಾಯ್ತು. ಯಾವ್ದು ಕಾರ ಆಟೋನ ಅದು?
ಕಾರ್ ಕಾರ್ ಅಣ್ಣ.
ಹಾ, ಓಕೆ. ಎಷ್ಟಕ್ಕಾಯ್ತು?
ಆರ್ನೂರು ರೂಪಾಯಿ ಅಣ್ಣ ಚಲನ್ ಚಲನು. ಆಮೇಲೆ ಫೈನ್ ಒಂದಿತ್ತು ಲೇಟ್ ಪೇಮೆಂಟ್ ಅಂತ, ನೂರ ಅರವತ್ತು ರೂಪಾಯಿ ಪೇಮೆಂಟ್, ಏಳ್ನೂರ ಅರವತ್ತು ರೂಪಾಯಿ ಅಣ್ಣ.
ಹ್ಮ್. ಓಕೆ, ಅಂದ್ರೆ ಯಾವ ಮಾಡ್ಲು ಗಾಡಿ ನಿಮ್ದದು?
ಟ್ವೆಂಟಿ ತ್ರೀ ಅಣ್ಣ.
ಟ್ವೆಂಟಿ ತ್ರೀ ಅಂದ್ರೆ ಈಗ ನಾವೇ ಹೋಗಿ ಡೈರೆಕ್ಟ್ ಆಗಿ ಅರ್ಜಿ ಹಾಕೊಂಡ್ರೆ ಆರ್ನೂರ
ಆರ್ನೂರು ಫೈನ್ ಇಲ್ಲ ಅಂದ್ರೆ, ಇಲ್ಲ ಇಲ್ಲ, ಇದು ಲ್ಯಾಪ್ಸ್ ಆಗಿಲ್ಲ ಅಂದ್ರೆ ಆರ್ನೂರು ರೂಪಾಯಿ.
ಓಕೆ, ಹೆಂಗ್ ಮಾಡ್ಕೊಂಡ್ರಿ ಅದು ಪ್ರೊಸೀಜರು?
ಹ್ಮ್. ಅಣ್ಣ ಅದೇ ಮಾಮೂಲಿ ಅಲ್ಲಿ ಮೇಲ್ಗಡೆ ಬೆಳಗ್ಗೆ ಇನ್ಸ್ಪೆಕ್ಷನ್ ಆಯ್ತಣ್ಣ, ಅಲ್ಲಿ ನಿಲ್ಸಿದ್ದೆ, ಅವ್ರು ಇನ್ಸ್ಪೆಕ್ಷನ್ ಮಾಡಿದ್ರು.
ಆ ಇನ್ಸ್ಪೆಕ್ಷನ್, ಈಗ ಗಾಡಿ ಇನ್ಸ್ಪೆಕ್ಷನ್ ಮಾಡ್ಸೋದಕ್ಕೇನೆ ಯಾವ ತರ ಮೂವ್ಮೆಂಟ್ ಮಾಡಿದ್ರಿ?
ಅಲ್ಲಿಂದ ಬಂದ್- ಏನಿಲ್ಲ, ಬೆಳಗ್ಗೆ ಹೋಗಿ ಡೈರೆಕ್ಟ್ ಆಗಿ ಅಲ್ಲಿ ಇದ್ರಲ್ಲಿ ನಿಲ್ಸಿದ್ದೆ. ಯಾರೋ ಒಬ್ಬ ಬರ್ತಾನೆ ಬರ್ತಾನೆ ಬಂದು ಎಲ್ಲಾ ಗಾಡಿನೂ ಫಸ್ಟ್ ಒಬ್ಬ ನೋಡ್ಕೊತಾನೆ, ಚಾರ್ಜ್ ನಂಬರ್ ಅಲ್ಲಿ ನೋಡ್ಬಿಟ್ಟು ಗೀಟ್ ಹಾಕೊಂಡು ಹೋಗಿರ್ತಾನೆ. ಆಮೇಲೆ ಇನ್ಸ್ಪೆಕ್ಟರ್ ಬಂದು ಒಂದ್ ನಿಂತ್ಕೊತಾರೆ, ಮೂವ್ ಮಾಡ್ತಾ ಇರ್ತಾರೆ, ಓಕೆ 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 ಅಂತ ಬರ್ಕತ್ತಾರೆ ಅಷ್ಟೇ.
ಅಲ್ಲ, ಈಗ ಅವ್ನ ಹತ್ರ ಓಕೆ ಓಕೆ ಅಂತ ಬರೆಯೋದಕ್ಕೆ ನಿಮ್ದು ದಾಖಲೆ ಅಲ್ಲಿ ಹೋಗಿರ್ಬೇಕಲ್ಲ ಇನ್ಸ್ಪೆಕ್ಟರ್ ಕೈಗೆ.
ಏನ್ ಏನು ಹೋಗಿರಲ್ಲ ಅಣ್ಣ. ಆಮೇಲೆ ಡಾಕ್ಯುಮೆಂಟ್ಸ್ ನಮ್ನೆಲ್ಲ ಕೊಟ್ಟಾದ್ಮೇಲೆ ಇದು ಮಾಡೋದು. ಫಸ್ಟ್ ಇನ್ಸ್ಪೆಕ್ಟರ್ ಹತ್ರ ಡಾಕ್ಯುಮೆಂಟ್ಸ್ ಹೋಗಲ್ಲ ಇಲ್ಲಿ ಫಾರ್ಟಿ ಒನ್ ಅಲ್ಲಿ.
ಹೌದಾ? ಹ್ಮ್.
ಹ್ಮ್ ಮಾಮೂಲಿ ರೂಟ್ ಪೇಪರ್ ಅಲ್ಲಿ ಬರ್ಕತ್ತಾರ ಅಷ್ಟೇ.
ಆಮೇಲೆ ತಗೊಂಡು ಡಾಕ್ಯುಮೆಂಟ್ಗಳು ಹಾಕೊಬೇಕು.
ಹ್ಮ್ ಹಾಕೊಂಬೇಕಣ್ಣ.
ಯಾವ ತರ ಹಾಕೊಂಡ್ರಿ?
ಅದೇ ಫಸ್ಟ್ ನಾನು ಇದು ಹೋದೆ, ಜೆರಾಕ್ಸ್ ಮಾಡಿಸ್ಕೊಂಡೆ, ಮಾಮೂಲಿ ಆರ್ ಸಿ ಕಾರ್ಡು, ಇನ್ಶೂರೆನ್ಸು ಎಲ್ಲ, ಎಮಿಷನ್ ಎಲ್ಲ ಜೆರಾಕ್ಸ್ ಮಾಡ್ಕೊಂಡೆ. ಫಾರ್ಮ್ ಟ್ವೆಂಟಿ ಒನ್ ಫಾರ್ಮ್ ತಗೊಂಡೆ, ಅದಕ್ಕೆ ಫಿಲ್ ಮಾಡ್ಕೊಂಡೆ. F C form F C form fill up ಮಾಡ್ಕೊಂಡು ಆಮೇಲೆ ಹೋಗ್ಬಿಟ್ಟು ಡೇಟಾ ಎಂಟ್ರಿ ಕೊಟ್ಟೆ.
ಹೇಳಿ ಹೇಳಿ.
ಡಾಟಾ ಎಂಟ್ರಿ ಕೊಟ್ಟಾದ್ಮೇಲೆ ಚಲನ್ ಕಟ್ಟಿ ಅಂದ್ರು ಅವರು, ಚಲನ್ ಕಟ್ಟಿದೆ ಆರ್ನೂರು ರೂಪಾಯಿ.
ಹ್ಮ್.
ಅದಾದ್ಮೇಲೆ ಇವ್ರಿಗೆ ಫೋನ್ ಮಾಡಿದೆ, ಯಾರಿಗೆ, ಪ್ಯಾನಿಕ್ ಬಟನ್ ಅವ್ರಿಗೆ. ಅವರು ಒಂದು ಅಪ್ರೂವಲ್ಗೆ ಒಂದು ಇದ್ ಕಳ್ಸಿದ್ರು. ಅದನ್ನ ಹೋಗ್ಬಿಟ್ಟು ಅಪ್ರೂವ್ ಪ್ಯಾನಿಕ್ ಬಟನ್ ಅವರು ಒಂದು ಇದ್ ಕಳಿಸ್ತಾರೆ, ಅಪ್ರೂವಲ್ ಹಾಕ್ಬೇಕು ಅಂತ.
ಟ್ಯಾಗು. ಅದೇ ಟ್ಯಾಗು ಟ್ಯಾಗು. ಹೌದು, ಟ್ಯಾಗಿಂಗು.
ಟ್ಯಾಗಿಂಗ್ ಅದು ಹೋಗ್ಬಿಟ್ಟು ಅಲ್ಲಿ ಕೊಟ್ಟೆ, ಅವ್ರು ಅಪ್ರೂವಲ್ ಮಾಡಿದ್ರು.
ಹ್ಮ್.
ಮಾಡಾದ್ಮೇಲೆ ಅವ್ರಿಗೆ ಹೇಳಿದೆ ತಿರ್ಗಾ ಪ್ಯಾನಿಕ್ ಬಟನ್ ಅವ್ರಿಗೆ. ಅವ್ರಾಗ ಎರಡ್ ಲೆಟರ್ ಕಳ್ಸಿದ್ರು ಪಿ ಡಿ ಎಫ್ ಅಲ್ಲಿ.
ಹ್ಮ್. ಹ್ಮ್.
ಅದನ್ನು ಪಿ ಡಿ ಎಫ್ ಅಲ್ಲಿ ತಗೊಂಡು ಅಲ್ಲಿ ತಗೊಂಡು ಕಾಪಿ ತಗೊಂಡು ಇದಕ್ಕೆ ಅಟ್ಯಾಚ್ ಮಾಡ್ಬಿಟ್ಟು ಫೈಲ್ ನ ಕೊಟ್ಬಿಟ್ಟೆ ಅಲ್ಲಿ. ಆಮೇಲೆ ನಾಲ್ಕೂವರೆಗೆ ನಂಗೆ ಮೆಸೇಜ್ ಬಂದೆ ಎಂಪಾರಿ ಒನ್ ಅಲ್ಲಿ ಆಗಿದೆ ಅಂತ.
ಹ್ಮ್.
ಐದ್ ಗಂಟೆಗೆ ಹೋಗ್ಬಿಟ್ಟು ಇದು ಇಸ್ಕೊಂಬಂದೆ.
ಶಬಾಷ್, ಒಳ್ಳೆ ಕೆಲಸ ಮಾಡಿದ್ರು.
ಹ್ಮ್ ಅದಕ್ಕೆ
ನೋಡ್ರಿ, ಶೋರ್ ಶೋರೂಮ್ ಅಲ್ಲಿ ಹೊಸ ಕಾರ್ಗಳು ತಗೊಂತೀವಲ್ಲ, ಅಲ್ಲೂ ಇಷ್ಟೇ ಆಗೋದು, ಆರ್ನೂರು ರೂಪಾಯಿನೇ ಆಗೋದು.
ಹಾ ಹ್ಞೂ ಅಣ್ಣ.
ಬೇಡ, ಸಾವಿರ ರೂಪಾಯಿನೇ ತಿನ್ಲಿ ಗುರು.
ಹ್ಮ್.
ಹ್ಮ್, ಮೂರು ಮೂರುವರೆ ಸಾವಿರ ರೂಪಾಯಿ ತಗೊಂತಾರೆ.
ಇಲ್ಲಿ ನಾನು ಫುಲ್ ಓಡಾಡದೆ, ಮೂರ್ ಸಾವಿರ ಮೂರ್ ಸಾವಿರ ಮೂರ್ ಸಾವಿರ ಅಂತಾನೆ ಅಂದ್ರು.
ಹ್ಮ್.
ಒಬ್ಬ ಎರಡ್ ಸಾವಿರದ ಎಂಟ್ನೂರು ಮೂರ್ ಸಾವಿರದಲ್ಲಿ ಇದ್ರು. ನೋಡೇ ಬಿಡೋಣ ಆಗಿದೆ, ಅದಕ್ಕೆ ನಿಮ್ಗೆ ಫೋನ್ ಮಾಡಿದೆ ಹಾಕ್ಲಣ ಅಂತ.
ಹ್ಮ್.
ಹಾಕ್ ಹಾಕಂಗಿದ್ರೆ ಹಾಕ್ಬಿಡಿ ಧೈರ್ಯ ಮಾಡಿ ಅಂದ್ರ ಅದಕ್ಕೆ ಹಾಕ್ಬಿಟ್ಟೆ.
ಹ್ಮ್. ಹೋಗ್ಲಿ ಬಿಡಿ. ಈಗ ನೋಡಿ, ವಿದ್ಯುತ್ ಇಳ್ಕೊಂಡ್ರಿ ನೀವು.
ಹ್ಞೂ ಹ್ಞೂನಣ್ಣ.
ಹ್ಮ್, ನೀವು ಈಗ ಬೇರೆ ಡ್ರೈವರ್ಗೆ ಹೋಗಿ ಹೇಳಿದ್ರೆ ಪಾಪ ಎಷ್ಟೋ ಜನ ಹಂಗೆ ಮಾಡ್ಕೊಂತಾರೆ.
ಹ್ಞೂ ಅದಕ್ಕೆ ಹೇಳಿದೆ. ಈಗ ಅವ್ರು ಬಂದಿದ್ರು, ಅವ್ರಿಗೂ ಅವ್ರು ಹೇಳಿದೀನಿ, ನಾಳೆ ನಿಮ್ಗೇನೋ ಫೋನ್ ಮಾಡಿ ಹೆಲ್ಪ್ ಬೇಕಂದ್ರೆ ಹೇಳ್ತೀನಿ, ಇಷ್ಟೇ ಮಾಡಿ ಆರಾಮಾಗಿ ಏನು ಅಂತ ಹೇಳಿದೆ.
ಹ್ಮ್.
ಒಬ್ರು ಬಂದಿದ್ರು ಡ್ರೈವರ್ ತಾತ, ಹೇಳಿ ಕಳಿಸಿದ ಫೋನ್ ನಂಬರ್ ಕೊಟ್ಟು.
ಹ್ಮ್. ಓಕೆ.
ಹ್ಮ್.
ಹ್ಮ್ ಬೇರೆ ಬೇರೆ ಆರ್ ಟಿ ಓದಲ್ಲೂ ಅದೇ ತರನೇ ಐತಾ ಅಂತ ನೋಡ್ಬೇಕು.
ಅದೇ ಅದು ಗೊತ್ತಿಲ್ಲ ಅಣ್ಣ. ಇಲ್ಲಿ ಕೆ ಫಾರ್ಟಿ ಒನ್ ನಲ್ಲಿ ಉಳ್ಳಾಳ ಆರ್ ಟಿ ಓದಲ್ಲಿ ಹಿಂಗೆ ಅಣ್ಣ, ಅದಕ್ಕೆ ಮಾಡ್ಸಿದ್ ನಾನು.
ಹ್ಮ್ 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 ಯಾಕೆ ನಾವ್ ಈ ಪ್ರಯತ್ನ ಮಾಡ್ಬಾರ್ದು?
ಮಾಡ್ಬೋದಣ್ಣ, ಆರಾಮಾಗಿ ಮಾಡ್ಬೋದು. ಯಾರು ಭಯ ಭಯ ಪಡ್ತಾರೆ ಅಕಸ್ಮಾತ್ ರಿಜೆಕ್ಟ್ ಆಗ್ಬಿಟ್ರೆ ಹಂಗೆ ಹಿಂಗೆ ಅಂತ. ಏನಿಲ್ಲ, ಡೈರೆಕ್ಟ್ ಆಗಿ ಹೋಗಾಕ್ತಾರೆ. ಅವ್ರು ಬಂದಿರ್ತದ ಫೈಲು ಅವ್ರು ಎಂಟ್ರಿ ಮಾಡ್ತಾ ಇರ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಹ್ಮ್ ರೂಮ್ ನಂಬರ್ ಸಿಕ್ಸ್ಟೀನ್ ಸಿಕ್ಸ್ಟೀನ್ ಹೋಗ್ಬಿಟ್ಟು ನಾವು ಫೈಲಲ್ಲಿ ರೆಡಿ ಆದ್ಮೇಲೆ ಚಲನೆಲ್ಲ ಕಟ್ಟಾದ್ಮೇಲೆ ರೂಮ್ ನಂಬರ್ ಸಿಕ್ಸ್ಟಿಗೆ ಹೋಗಿ ಕೊಟ್ರೆ ಅವ್ರು ಹಂಗೆ ಜೋಡಿಸ್ಕೊತಾರೆ. ಎಲ್ಲ ಅಲ್ಲೇ ಬರುತ್ತೆ ಫೈಲ್, ಅಲ್ಲೇ ಇರ್ತದೆ.
ಅಲ್ಲ, ಇವಾಗ ಇವಾಗ ನೀವ್ ಏನು ರಿಸ್ಕ್ ತಗೊಂಡ್ ಓಡಾಡಿದ್ರಿ ನೋಡಿದ್ರಿ, ಆ ತರ ಓಡಾಡುವಂತ ವಿಧಾನ ತಿಳ್ಕೊಂಬಿಟ್ರೆ ಮಾಡ್ಕೊಂತಾರೆ.
ಹಾ ಹ್ಞೂ ಅಣ್ಣ.
ಆ ವಿಧಾನ ಗೊತ್ತಿಲ್ಲ ಅಂದಾಗ ಏನ್ ಮಾಡ್ತಾರೆ, ಅಯ್ಯೋ ಯಾರ್ ಬಿಡು ಇವೆಲ್ಲ ಓಡಾಡ್ಕೊಂಡ್ ಮಾಡ್ತಾರೆ ಅಂತ ಬ್ರೋಕರ್ಗಳಿಗೆ ಅಮೌಂಟ್ ಕೊಟ್ಬಿಡ್ತಾರೆ.
ಹೌದು.
ಏನು ಮಾಡಕ್ಕಲ್ಲ, ಅವ್ರದ್ದು ಒಂದ್ ಹೊಟ್ಟೆಪಾಡು ನಡಿಬೇಕು ಅಂತ ಕೊಡ್ಬೇಕಷ್ಟೆ.
ಅಷ್ಟೇ. ಹ್ಮ್. ಈಗ ನಾನು ತ- ಏನ್ ಮಾಡ್ದೆ, ಕೊಟ್ಬಿಡನ್ ಬಿಡು, ಮೂರ್ ಸಾವಿರ ರೂಪಾಯಿ ಕೊಟ್ಬಿಡೋಣ ಹೋಗೋಣ ಡ್ಯೂಟಿಗೆ ಅನ್ಕಂಡೆ. ಆ ಮಧ್ಯಾಹ್ನ ಹೋಗಿತ್ತು ಆಲ್ರೆಡಿ ಅಲ್ಲಿಂದ ಬರೋಷ್ಟರಲ್ಲಿ ಪಾಸಿಂಗ್ ಮಸ್ಟರ್.
ಹ್ಮ್ ಹ್ಮ್
ಈಗ ತಿರ್ಗಾ ಅಷ್ಟಲ್ಲ, ತಿರ್ಗಾ ಎರಡ್ ಸಾವಿರ ದುಡಿತೀನ ನೋಡೋಣ, ಇಲ್ಲೇ ಇದ್ರ ನಾನೇ ಮಾಡ್ಕೊಂಡ್ರೆ ಅಲ್ಲೇ ಎರಡ್ ಸಾವಿರ ಮುಡಿದ್ರೆ ಇವತ್ತಿನ ದುಡಿಮೆ ಆಯ್ತು ಅಂದ್ಬಿಟ್ಟು ನಾನೇ ಡೈರೆಕ್ಟ್ ಆಗಿ ಮಾಡ್ದೆ, ಆಗಿದಾಗ್ಲಿ ಅಂತ ಅಷ್ಟೇ.
ಓಕೆ, ಅಲ್ಲಿಗೆ ಈಗ ನಿಮ್ಗೆ ಟೋಟಲ್ ಖರ್ಚಾಗಿದ್ದು ಅದೇ ಪೆನಾಲ್ಟಿ ಇಲ್ಲ ಅಂದ್ರೆ ಆರ್ನೂರು ರೂಪಾಯಿ.
ಹ್ಮ್, ಪೆನಾಲ್ಟಿ ಇಲ್ಲ ಅಂದ್ರೆ ಆರ್ನೂರು ರೂಪಾಯಿ ಅಣ್ಣ. ಆಮೇಲೆ ಇಪ್ಪತ್ತು ರೂಪಾಯಿ ಮಾಲ್ ಜೆರಾಕ್ಸ್ಗೆ, ಅಷ್ಟಕ್ಕೆ ಇಪ್ಪತ್ತು ರೂಪಾಯಿ ಅಷ್ಟೇ. ಆರ್ನೂರ ಇಪ್ಪತ್ತು ರೂಪಾಯಿ ಖರ್ಚಾಯ್ತದೆ.
ಆರ್ನೂರ ಇಪ್ಪತ್ತು ರೂಪಾಯಿ. ಯಾವ್ದು ನಿಮ್ದು ಸಡನ್ ಕಾರಾ?
ಹ್ಞೂ, ಸೆಡನ್ ಅಣ್ಣ.
ಹ್ಮ್, ಏನ್ ಎಸ್ ಯು ವಿ ಆದ್ರೂ ಅದೇ ಕಥೆನೇ ಇರ್ತವೆ.
ಹ್ಞೂ, ಅದೇ ಸೇಮು.
ಅಂದ್ರೆ ಗೌರ್ಮೆಂಟ್ ಚಲಾನ್ ಏನಿರುತ್ತೋ ಆ ರೇಟ್ ಕಟ್ಕೊಂಡು ಹೋದ್ರೆ ಆಗುತ್ತೆ.
ಹಾ, ರೇಟ್ ಕಟ್ಕೊಂಡ್ರೆ ಆಗುತ್ತೆ.
ಈಗ ನೀವು ಮುಂಚೆನೆ G P S panic button ಹಾಕ್ಸಿದ್ರೆ ಈಗ ಹೊಸ್ದಾಗ್ ಹಾಕ್ಸಿದ್ದ
ಈಗ ಹೊಸ್ದಾಗ್ ಅಣ್ಣ ಹಾಕ್ಸಿದ್ದು. ನಿಮ್ಗೆ ಮೊನ್ನೆ ಫೋನ್ ಮಾಡಿದ್ನಲ್ಲ, ಬ್ಲಾಂಕ್ ಪಾಯಿಂಟ್ ಹಾಕ್ಸಿದ್ದೀನಿ ಅಣ್ಣ, ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿಗೆ ಅಂತ.
ಅವನು? ಓ ಸರಿ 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 ಸರಿ. ಜಿ ಎಸ್ ಟಿ ಬಿಲ್ ಎಲ್ಲ ಕೊಟ್ಟಿದ್ನಾ?
ಓ, ಎಲ್ಲ ಕೊಟ್ಟಿದ್ದಣ್ಣ.
ಹ್ಮ್, ಹೋಗ್ಲಿ ಬಿಡು, ಒಳ್ಳೇದಾಯ್ತು.
ಹ್ಮ್.
ಆಯ್ತು, ನಂಗೆ ಟೆಲಿಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ರಿ, ನಾನು ಗ್ರೂಪ್ ಆಡ್ ಮಾಡಿರ್ತೇನೆ.
ಸರಿ ಅಣ್ಣ, ಸರಿ ಅಣ್ಣ, ಆಯ್ತು.
Okay okay.
Okay.